ನಮಸ್ಕಾರ ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ಗೃಹಲಕ್ಷ್ಮಿಯ ಯೋಜನೆಯ 19ನೇ ಕಂತಿನ ಅಮೌಂಟ್ ಯಾವಾಗ ಬರುತ್ತೆ ಅದ್ರ ಬಗ್ಗೆ ಒಂದು ಒಳ್ಳೆಯ ಅಪ್ಡೇಟ್ ಬಂದಿದೆ. ಸೊ ಬೆಳಗ್ಗೆನೇ ಒಂದು ಗುಡ್ ನ್ಯೂಸ್ ಆದರೆ ಬಂದಿದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿ ಈ ಇನ್ಫಾರ್ಮೇಷನ್ ನಿಮಗೆ ತಿಳಿಸೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕೆಂದರೆ GruhalakshmiYojane ಈಗ 18ನೇ ಕಂತಿನ ಅಮೌಂಟ್ ಏನಿದೆ ಆಲ್ಮೋಸ್ಟ್ ಈಗ ಸಾಕಷ್ಟು ಜನರಿಗೆ ಬಂದಾಯಿತು. ಅದೇ ಇನ್ನೂ 90% ಜನರಿಗೆ ಮಾತ್ರ ಬಂದಿದೆ, ಇನ್ನೂ 10% ಜನರಿಗೆ ಇನ್ನೂ ಮೇ ಬಿ 18ನೇ ಕಂತಿನ ಅಮೌಂಟಿನ ಬಂದಿಲ್ಲ. ಯಾಕಂದರೆ ಸೊ ಕೆಲವೊಬ್ಬರ ಕಮೆಂಟ್ ಸೆಕ್ಷನ್ ನೋಡಿದ ತಕ್ಷಣ ಅರ್ಥ ಆಗ್ತಾ ಇದೆ, 18ನೇ ಕಂತಿನ ಅಮೌಂಟ್ ಇನ್ನು ಕೆಲವೊಬ್ಬರಿಗೆ ಬಂದಿಲ್ಲ. ಆದರೆ ಅದು ಯಾವಾಗ ಬರುತ್ತೆ, ಈಗ ಪೆಂಡಿಂಗ್ ಅಮೌಂಟ್ ಏನಿದೆ 18ನೇ ಕಂತಿನ ಅಮೌಂಟ್ ಅದು ಯಾವಾಗ ಬರುತ್ತೆ ಅಂತ, ಇದ್ರ ಜೊತೆಗೆ 19 ಮತ್ತು 20ನೇ ಕಂತಿನ ಅಪ್ಡೇಟ್ ಏನಿದೆ ಅದೆಲ್ಲವೂ ನಿಮಗೆ ಈ ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಅದೆಲ್ಲದಕ್ಕೂ ಮುಂಚೆ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡ್ಕೊಂಡು ಮೊದಲನೇಗೆ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಕೊಡೋ ಪ್ರತಿಯೊಂದು ಅಪ್ಡೇಟ್ ಎಲ್ಲರಿಗಿಂತ ಮುಂಚೆ ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ವೀಡಿಯೋಗೆ ಲೈಕ್ ಕೊಟ್ಟು ವೀಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾಕಂದರೆ ನೀವು ಕೊಡೋ ಲೈಕಿಂದ ತುಂಬ ಜನರಿಗೆ ವಿಡಿಯೋ ರೀಚ್ ಆಗುತ್ತೆ ಮತ್ತು ಇದರಿಂದ ತುಂಬ ಜನರಿಗೆ ಒಂದು ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಸೊ ನೀವು ಮಾಡೋ ಒಂದೇ ಒಂದು ಲೈಕಿಂದ ಇದಿಷ್ಟು ತುಂಬ ಜನರಿಗೆ ಹೆಲ್ಪ್ ಕೂಡ ಆಗ್ಬೋದು ಈ ವಿಡಿಯೋ. ಸೊ ಅದಕ್ಕೋಸ್ಕರ ವಿಡಿಯೋಗೆ ಲೈಕ್ ಕೊಟ್ಟೆ ನೀವು ವಿಡಿಯೋ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಈಗ 18ನೇ ಕಂತಿನ ಅಮೌಂಟ್ ಪೆಂಡಿಂಗ್ ಅಮೌಂಟ್ ಅದು ಯಾವಾಗ ಬರುತ್ತೆ ಅದ್ರ ಬಗ್ಗೆ ನಾನು ಹಿಂದಿನ ಒಂದು ವಿಡಿಯೋ ಮಾಡಿದ್ದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ಏನು ಮಾತನಾಡಿದ್ದಾರೆ, ಸೊ ಮೀಡಿಯಾ ಮುಂದೆ ಅವರೆಲ್ಲ ಏನೆಲ್ಲ ಹೇಳಿದ್ದಾರೆ, ಅವರು ಮಾತನಾಡಿರುವಂಥ ಒಂದು ವಿಡಿಯೋ ಕ್ಲಿಪ್ ಕೂಡ ನಿಮಗೆ ನಾನು ತೋರಿಸಿದ್ದೆ. ಈಗ 18ನೇ ಕಂತಿನ ಅಮೌಂಟ್ ಏನಿದೆ ಅಂದರೆ ಇದೇ ತಿಂಗಳು 15ನೇ ತಾರೀಕು ಒಳಗಡೆ ಪೆಂಡಿಂಗ್ ಅಮೌಂಟ್ ಏನಿದೆ ಸೊ ಅದೆಲ್ಲರ ಅಕೌಂಟಿಗೂ DBT ಮುಖಾಂತರ ಟ್ರಾನ್ಸ್ಫರ್ ಆಗುತ್ತೆ. ಸೊ ಅದ್ರ ಬಗ್ಗೆ ಏನು ಚಿಂತೆ ಬೇಡ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಇದರ ಜೊತೆಗೆ 19ನೇ ಕಂತು ಮತ್ತು 20ನೇ ಕಂತಿನ ಅಮೌಂಟ್ ಅದರ ಅಪ್ಡೇಟ್ ಏನಂದರೆ ಅದನ್ನು ಕೂಡ ಈಗ ಏನಿದೆ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈಗ 19ನೇ ಕಂತಿನ ಅಮೌಂಟ್ ಏನಿದೆ ಅದು ಬಂದು ಈಗ ಅವರ ಅಕೌಂಟ್ಗೆ ಬಂದಿದೆ, ಅವರ ಖಾತೆಗಳಿಗೆ ಬಂದಿದೆ ಅಂತ ಏನು ಹೇಳ್ಬೋದು. ಯಾಕಂದರೆ ಹಣಕಾಸು ಇಲಾಖೆಯಿಂದ ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಈ ಅಮೌಂಟ್ 19ನೇ ಕಂತಿನ ಅಮೌಂಟ್ ಬಂದಿದೆ. ಸೊ ಅದನ್ನು ಕೂಡ ಆದಷ್ಟು ಬೇಗ DBT ಮುಖಾಂತರ ನಿಮ್ಮೆಲ್ಲರ ಖಾತೆಗಳಿಗೆ ಬರುತ್ತೆ. ಅದು ಯಾವಾಗ ಬರುತ್ತೆ ಅಂದರೆ ಇದೇ ತಿಂಗಳು ಅಂದರೆ ಇದೇ ವಾರದಲ್ಲಿ ಬರುವಂಥ ಒಂದು 10ನೇ ತಾರೀಕು ಅಥವಾ 10ರಿಂದ 15ನೇ ತಾರೀಕು ಒಳಗಡೆ. ಸೊ 18ನೇ ಕಂತಿನ ಪೆಂಡಿಂಗ್ ಅಮೌಂಟ್ ಏನಿದೆ ಅದನ್ನು ಕೂಡ 15 ತಾರೀಕು ಒಳಗಡೆನೇ ಹಾಕ್ತೀನಿ ಅಂತ ಹೇಳಿದ್ದಾರೆ. ಆದರೆ ಯಾರಿಗೆಲ್ಲ ಈಗ 18ನೇ ಕಂತಿನ ಅಮೌಂಟ್ ಬಂದಾಯಿತು, ಸೊ ಅವರಿಗೆ ಈಗ 19ನೇ ಕಂತಿನ ಅಮೌಂಟ್ ಇದೇ ತಿಂಗಳು 15ನೇ ತಾರೀಕು ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ. ಇದು 19ನೇ ಕಂತಿನ ಅಮೌಂಟ್ ಏನಿದೆ ಇದು ಬರಬೇಕಾಗಿರೋದು, ಇದು ಫೆಬ್ರವರಿ ತಿಂಗಳಿನಿಂದ ಅಮೌಂಟ್ ಬರಬೇಕಿತ್ತು. ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಬರಬೇಕಾಗಿರೋ ಅಮೌಂಟ್ ಅದು ಮಾರ್ಚ್ನಲ್ಲಿ ಬರುತ್ತೆ. ಸೊ ಈಗ ಮಾರ್ಚ್ನಲ್ಲಿ ನಿಮಗೆ 19ನೇ ಕಂತಿನ ಅಮೌಂಟ್ ಕೊಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅವರು ಈ ತಿಂಗಳು ಕೊಡ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ಮಾರ್ಚ್ನಲ್ಲಿ ಬರಬೇಕಾಗಿರುವಂಥ 20ನೇ ಕಂತಿನ ಅಮೌಂಟ್ ಏನಿದೆ ಅದು ಇದೇ ಏಪ್ರಿಲ್ ತಿಂಗಳಿನಲ್ಲಿ ಬರಬೇಕಾಗಿತ್ತು. ಆದರೆ ಇದೇ ತಿಂಗಳಿನಲ್ಲಿ 20ನೇ ಕಂತಿನ ಅಮೌಂಟ್ ಬರುತ್ತೆ ಅಂತ ಅದ್ರ ಬಗ್ಗೆ ಯಾವುದೇ ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿಲ್ಲ. ಸೊ ಅದ್ರ ಬಗ್ಗೆ ಯಾವುದಾದ್ರೂ ಒಂದು ಹೊಸ ಮಾಹಿತಿ ಸಿಕ್ತು ಅಂದರೆ ಎಲ್ಲರಿಗಿಂತ ಮುಂಚೆ ನಾನೇ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು ಹೊಸ ವಿಡಿಯೋನಲ್ಲಿ ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಮತ್ತೆ ಏನಾದರೂ ನಿಮಗೆ ಇನ್ಫಾರ್ಮೇಷನ್ ಬೇಕಾಗಿತ್ತು ಅಂದರೆ ಕಮೆಂಟ್ ಸೆಕ್ಷನ್ ಇರೋದು ನಿಮಗೋಸ್ಕರ. ಸೊ ನೀವು ಕಮೆಂಟ್ ಮಾಡಿ ನಿಮಗೆ ತಿಳಿಸ್ಬೋದು ನಿಮಗೆ ಯಾವ ಇನ್ಫಾರ್ಮೇಷನ್ ಬೇಕಾಗಿರುತ್ತೆ ಅಂತ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.